ಹಾಯ್ ಫ್ರೆಂಡ್ಸ್, ಶುಭೋದಯ ಎಲ್ಲರಿಗೂ. ಸೊ ನೋಡ್ರಿ, ಹೊಸ ಹೂ ಗಾರ್ಡನಾಗ ಬಿಟ್ಟಿರೋಂಥ ಹೊಸ ಹೂವು ಮಸ್ತ್ ಕಾಣತ್ತಾವ, ರೆಡ್ ಕಲರ್. ನೋಡ್ರಿ ಇಲ್ಲಿ ಎಲ್ಲ ಸ್ಟಿಕ್ಕಲ್ಲಿ ಎರಡೆರಡು ಎರಡೆರಡೆ ಬರ್ಲಿಕತ್ತಾವ ಈ ಕಡೆ ಯಾಕೋ. ಇನ್ನು ಇದ್ರಾಗಂತೂ ಪೂರ್ತಿಯಾಗಿ ಅರಳಿದಾವೆ ನೋಡ್ರಿ, ಆಲ್ಮೋಸ್ಟ್ ಎಲ್ಲ. ನೋಡ್ರಿ, ಒಂದು ಬಂಡಲ್ ಆಗಿದೆ ಅಷ್ಟು ಒಂದೇ ಸತಿ. ಸೂಪರ್ ಕಾಣಕತ್ತಾವು. ಬೆಳಗ್ಗೆ ಬೆಳಗ್ಗೆ ಗಾರ್ಡನ್ ಫ್ಲವರ್ಸು ಫ್ರೆಶ್ನೆಸ್ಸು. ನಾನು 2 ದಿವಸದಿಂದ ಮನೆ ಕ್ಲೀನ್ ಮಾಡಿ, ಶಿವರಾತ್ರಿ ಇರೋದ್ರಿಂದ ಮನೆ ಕ್ಲೀನ್ ಮಾಡಿನಲ್ಲ, ಫುಲ್ಲು ನಂಗೆ ಅಲರ್ಜಿ ಆಗ್ಬಿಟ್ಟತ. ನೋಡ್ರಿ ಮೋಗ್ರಾ ಗಿಡ, ಇದ್ರ ಪರಿಮಳ ಅಂತೂ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಚೆಂದಾಗಿ ಬರ್ಲಿಕ್ಕತ್ತದ. ಒಂದು 4 ದಿವಸ ಆಯಿತು, ಕಂಟಿನ್ಯೂ ಆಯಿತು. ಒಂದು ಐದಾರು ಐದಾರು ಫ್ಲವರ್ಸ್ ಬರ್ಲಿಕ್ಕತ್ತವು. ಇನ್ನೊಂದು ಫ್ರೆಂಡ್ಸ್, ನನಗೆ ಈಗ 6:30 ಆಗಿದೆ, ಬಟ್ ನನ್ನ ಸ್ನಾನ ಎಲ್ಲ ಆಯಿತು. ಯಾಕಂದ್ರೆ ಮನೆ ಕ್ಲೀನಿಂಗ್ ಮಾಡಿದ್ನಲ್ಲ ನಿನ್ನೆ ರಾತ್ರಿ ಆಗ್ಬಿಡ್ತು, ಸ್ನಾನ ಮಾಡಿರಲಿಲ್ಲ. ಅದಕ್ಕೆ ಬೆಳಗ್ಗೆಲ್ಲ ಸ್ನಾನ ಮಾಡಿಕೊಂಡೆ, ಬೇರೆ ಕೆಲಸ ಎಲ್ಲ ಮಾಡಿದ್ರಾಯ್ತಂತ. ಕ್ಲೀನಿಂಗ್ ಮುಗ್ದಿತ್ತು. ನೋಡ್ರಿ. ಸೊ ಫಸ್ಟ್ ಎಲ್ಲ ಫ್ಲವರ್ಸು ಕಡ್ಕೊಂಬಿಡ್ತೀನಿ. ಸೀಸನ್ ಆಗಿದ್ದರಿಂದ ಇವಾಗ ಎಲ್ಲರ ಗಿಡದಲ್ಲಿ ಆಲ್ಮೋಸ್ಟು ಹೂವು ಚಿಗುರು ಕಾಮನ್ ಆಗಿ ಬರ್ತಾ ಇರ್ತಾವೆ. ಇದನ್ನು ಕಂಟಿನ್ಯೂಯಸ್ ಹಿಂಗೆ ಫ್ಲವರ್ಸ್ ತೊಗೋಬೇಕಂದ್ರೆ ಸ್ವಲ್ಪ ಪ್ರೂನಿಂಗು ಮತ್ತು ಗೊಬ್ಬರ, ಪ್ರೂನಿಂಗ್ ಮಾಡಬೇಕು, ಸ್ವಲ್ಪ ಗೊಬ್ಬರ ಕೊಡಬೇಕು. ಹಾಗಿದ್ರೆ ಚೆನ್ನಾಗಿ ಬೆಳೀತದೆ. ಇದು ರೋಸ್ಮೆರಿ ಕಟಿಂಗ್ ದೊಡ್ಡದಾಗಿದೆ ಆಲ್ರೆಡಿ. ಇದು ಕಟಿಂಗ್ ಆಗಿದ್ನಲ್ಲ, ಒಂದಿಷ್ಟು ಮೇಲಿನ ತೆಗಿಲ್ಲ.
ರೋಸ್ಮೆರಿ ಘಮ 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 ಅಂತತೆ. ಇಲ್ಲಿ ಪನ್ನೀರಲ್ಲಿ ಹಾಕಿನಿ. ಇದಕ್ಕೆ ನಾನು ಸ್ವಲ್ಪ ಮಣ್ಣು ಹಾಕೋಬೇಕು ಒಳಗಡೆ. ಸೊ ಮೊನ್ನೆನೇ ಎಲ್ಲ ನಾನು ಗಾರ್ಡನ್ ಕ್ಲೀನಿಂಗು ಮಾಡಿನಲ್ಲ, ಹಾಗಾಗಿ ಸ್ವಲ್ಪ ಫ್ರೆಶ್ನೂ ಆಯಿತಾ. ಫ್ಲವರ್ಸ್ ಅರಳಿದಾವೆ ನೋಡಿರಿ. ಇವಕ್ಕೆ ಹೂವು ಕಡಿಮೆ ಆಗೋದು. ಇದಕ್ಕೆ ಮತ್ತೆ ಸ್ವಲ್ಪ ಪ್ರೂನ್ ಮಾಡಬೇಕು. ಗೊಬ್ಬರ ಅಂತೂ ಮೊನ್ನೆನೇ ಕೊಟ್ಟು ನಾನು. ಮೊನ್ನೆ ಎಲ್ಲ ಗಿಡಕ್ಕೂ ನಾನು ಗೊಬ್ಬರ ಕೊಟ್ಟೆ. ಸೊ ನೋಡಿರಿ, ಎಲ್ಲ ಮುಗ್ದು ಹೋಗಿದೆ. ಸ್ವಲ್ಪ ಇದನ್ನು ಹೀಗೆ ಬಿಡೋ ಬದಲು ಒಂದು ಚೂರು ಚೂಟಿ ತೆಗೆದು ಅಂದರೆ ಹೊಸ ಚಿಗುರು ಬರಲಿಕ್ಕೆ ಅದಕ್ಕೂ ಸ್ವಲ್ಪ ಅನುಕೂಲ ಆಗುತ್ತೆ. ಸೊ ಇದೆಲ್ಲ ಹಿಂಗೆ ತೆಗೆದು ಬಿಡೋದಷ್ಟೆ. ಚಳಿ ಚಳಿ ಆಗ್ಲಿಕತ್ತಾವ ಇವತ್ತು. ಸ್ನಾನ ಮಾಡಿ ಬಂದಿರೋದ್ರಿಂದ ಎಲ್ಲ ಸ್ನಾನ ಬೇರೆ ಮಾಡೀನಿ. ಫುಲ್ ಚಳಿ, ಚಳಿಗಾಲ ಅನ್ಸ್ಬಿಟ್ಟದ ನನಗೆ ಇವತ್ತು. ನೆಗಡಿ ಬೇರೆ ಬಂದ್ಬಿಟ್ಟದೆ. ಇನ್ನು ಇದರಲ್ಲಿ ಹೊಸ ಚಿಗುರು ಹೊಸ ಹೂವು ಬಂದಮೇಲೆ ಕಾಯಿ ಮತ್ತು ತುಂಬವ. ಇದು ನೋಡ್ರಿ, ರಿಪೋರ್ಟ್ ಮಾಡಿದ್ಮೇಲೆ ಹೊಸ ಚಿಗುರು ಎಲ್ಲ ಕಡೆ ಚೆಂದಾಗಿ ಫಾಸ್ಟ್ ಚಿಗುರು ಹಿಡ್ದದ. ಗ್ರೋತ್ ಫುಲ್ ಅದ. ಈಗ ಹೂವು ನೋಡ್ಬೇಕು, ತುಂಬಿಡ್ತವೆ ಹೂವು ಫುಲ್ ತುಂಬಿಡ್ತವೆ. ಇದಕ್ಕೆಲ್ಲ ಏನವು ಬ್ಲ್ಯಾಕ್ ಫ್ಲೈಸ್ ಏನಾಗಿದ್ವಲ್ಲ ಅವು ನೋಡ್ರಿ, ಎಲ್ಲ ಪ್ರೂನಾಗಿ ಅಂದ್ರೆ ಕ್ಯೂರ್ ಆಗ್ಯದ. ಸ್ವಲ್ಪ ಇದನ್ನು ಮಾಡಿದ್ನಲ್ಲ ನಾನು ಲೈಸಾಲ್ ಸ್ಪ್ರೇ, ಹೋಗ್ಬಿಟ್ಟವೆಲ್ಲ. ಸೊ ಇದು ಈ ಕಡೆನೇ ಹಬ್ಬಿಸ್ತೀನಿ ಅವನು. ಹಿಂಗೆ ದಾರ ಕಟ್ಟಿನಲ್ಲ, ಈ ಕಡೆನೇ ಹಬ್ಬಿಸಿದ್ರೆ ನೀಟಾಗಿ ಬೆಳೀತದಂತ. ಸೊ ಇದು ಫಾಸ್ಟಾಗಿ ಏರ್ಲಿಕತ್ತದೆ. ಇದು ಅಷ್ಟೇ. ಇದು ಮೊನ್ನೆ ಏನು ಮಾಡೀನಿ, ಇದಲ್ಲ, ಇದು ಹಿಂಗೆ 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 ಸ್ವಲ್ಪ ಸುತ್ತಲಿಕ್ಕೆ ಹೋದೆ, ಮ್ಯಾಲಿನ ಟಿಪ್ಪು ಕಟ್ಟಾಯಿತು. ಅದಕ್ಕೆ ಈಗ ಹೆಂಗಾಗ್ಯದ ಅಂದ್ರೆ ತೆಳಗಿನ ಗ್ರೋತ್ ಸ್ಟಾರ್ಟ್ ಆಗ್ಬಿಟ್ಟದ.
ಈ ಗಿಡದಾಗ ನೋಡ್ರಿ ಎಷ್ಟು ಮೊಗ್ಗಿ ಬಂದವಂತ, ಫುಲ್ ಮೊಗ್ಗಿಯಿಂದ ತುಂಬಿಟ್ಟವ ಹೊಸ ಹೂಗಳು. ಮತ್ತು ಇಲ್ಲಿ ನೋಡ್ರಿ ಇದು ಎಷ್ಟು ಚಂದ ಕಾಣ್ಲಿಕತ್ತದ. ವಾ ವಾ ವಾ, ಬೊಕ್ಕೆ ಆಗ್ಬಿಟ್ಟದ. ಆಹಾ ಹಾ, ಇದ್ರದ್ದು ಭಾರಿ ಅದ ಘಮ ಪರಿಮಳ. ಒಂದೆರಡು ಮನೆಗೆ ಇಟ್ಬಿಟ್ವಿ ಅಂದರೆ ಫುಲ್ಲು ಮನೆಯೆಲ್ಲ ಪರಿಮಳ ಭರಿತವಾಗಿರ್ತದೆ. ಇದ್ರದ್ದು ಪ್ರೂನಿಂಗ್ ಮಾಡಿದ್ಮೇಲೆ ಹೂ ಬರ್ತಾವಂತೆ. ಪ್ರೂನಿಂಗ್ ಯಾವಾಗ ಮಾಡೋದು ಅಂತ ನೋಡಕತ್ತೀನಿ ನಾನು. ಇದ್ರಲ್ಲಿ ಚಿಗುರು ನೋಡ್ರಿ, ಹೊಸ ಚಿಗುರು ಎಷ್ಟು ಬಂದದ ಅದ್ರಲ್ಲಿ ಹೊಸ ಚಿಗುರು. ಇದ್ರ ಪ್ಲ್ಯಾಂಟಲ್ಲೂ ಚೆಂದಾಗ್ಯಾವ ಇದರಲ್ಲಿ ಫ್ಲವರ್ಸ್. ಇಲ್ಲಿ ನೋಡ್ರಿ ಹೊಸ ಚಿಗುರು ಹೂವು, ಇದ್ರಾಗಂತೂ ಚಿಗುರು ಫುಲ್ ತುಂಬಿಟ್ಟದ. ಸೊ ನಿನ್ನೆ ಎರಡು ಹೂವಾಗಿದ್ದು, ನಾನು ಮನೆ ಕ್ಲೀನ್ ಮಾಡೋದ್ರಾಗ ತೊಗೊಂಡು ಹೋಗಲಿಲ್ಲ. ಹಾಗೆ ಈಗ ಸ್ವಲ್ಪ ಮಲ್ಬೆರಿ ತೆಗೆದ್ಬಿಡ್ತೆ. ಇಲ್ಲಿ ನೋಡ್ರಿ ಬ್ಲ್ಯಾಕ್ ಕಲರ್ ಆಗ್ಯಾವಲ್ಲ, ಸೈಜು ಚಂದ ಬಂದವ, ದಪ್ಪ ದಪ್ಪ ಆಗ್ಯಾವ. ನೀರು ಗೊಬ್ಬರ ಸ್ವಲ್ಪ ಕೊಡ್ಕೊಂತ ಹೋದ್ರೆ ಚಂದ ಇರ್ತಾವೆ ಇವು. ಇನ್ನು ಉಳಿದಿದ್ದೆಲ್ಲ ನಾಳೆ ಕಡಿತೀನಿ, ರೆಡ್ ಅದಾವ. ಮತ್ತು ನಾಳೆ ಏನಾದ್ರದಾಗ ಇಲ್ಲಿ ನೋಡ್ರಿ ಎಷ್ಟು ಮಾಡ್ತಾರೆ ನಾಲ್ಕೆ. ಇನ್ನು ಹೊಸದು ಕಟಿಂಗ್ ಮಾಡಿದ್ಮೇಲೆ ನೋಡ್ರಿ ಮತ್ತೆ ಚಿಗುರು ಮತ್ತು ಕಾಯಿಗಳು ಬರ್ಲಿಕ್ಕೆ ಸ್ಟಾರ್ಟ್. ಇಲ್ಲಿ ಇದು ಕಾಯಿದು ಒಂದು ಬಿಟ್ಟು ನಾನು ಆ್ಯಕ್ಚುಲಿ ಇದನ್ನು ತೆಗೆದು ಬಿಡ್ತೀನಿ, ಇಲ್ಲಿ ತನಕ ಕಟ್ ಮಾಡ್ತೀನಿ. ಸೊ ಇದು ಕಟ್ ಮಾಡೀನಿ, ಯಾಕೋ ಗೊತ್ತಿಲ್ಲ ಕಾಯಿ ಬಂದಿಲ್ಲ ಅಲ್ಲಿ. ಸೊ ಇದು ಒಂದು ಹೂವು ಅರಳಿತ್ತು ನೋಡ್ರಿ. ಇನ್ನು ಇದ್ರಲ್ಲಾಗೆಲ್ಲ ನಡ್ದೈತೆ. ನಂದು ಇದ್ರನ್ನ ಗ್ರೋತ್ ಮಸ್ತಾಯಿತು ಝೀಝಿ ಪ್ಲ್ಯಾಂಟಲ್ಲಿ ನೋಡ್ಬೇಕು ನೀವು. ಫುಲ್ಲು ಒಂದು 4 ಸ್ಟಿಕ್ ಬಂದ್ಬಿಟ್ಟು, 1 2 3 4. ಒಂದು ನೀರು ಕಮ್ಮಿ, ಸ್ವಲ್ಪ ಗೊಬ್ಬರ ಕೇರ್ ತೊಗೊಂಡ್ರೆ ಸಾಕು, ಆಗ್ಬಿಡ್ತವೆ. ಇದೇ ನೋಡಿರಿ ಕಲ್ಲಂಗಡಿ ಹಣ್ಣಿನ ನೀರು ಇದಕ್ಕೆ ಹಾಕಿದ್ನಲ್ಲ, ಅದು ಹಾಕಿದ್ಮೇಲೆ ಫ್ಲವರ್ಸ್ ಇವು ಒಂದಿಷ್ಟು ಕಡ್ಕೊಂಬಿಡ್ತೀನಿ. ನೋಡ್ರಿ ಎಷ್ಟಾಗ್ಯಾವಂತ. ನನ್ನ ಗಾರ್ಡನಿಗೆ ಬಿಟ್ಟಿರೋ ಎಲ್ಲ ಹೂಗಳು ಒಂದು ಸತಿ ತೋರಿಸ್ತೀನಿ ನೋಡಿರಿ, ಎಷ್ಟು ಚಂದ ಕಾಣ್ಲಿಕತ್ತಾವ ಎಲ್ಲ ಹೂಗಳು. ಸೊ ಅಷ್ಟು ಕನಕಾಂಬ್ರ ಕಡ್ಕೊಂಡು ಬರ್ತೀನಿ ತಡ್ರಿ ಫ್ರೆಂಡ್ಸ್. ಟೋಟಲಿ ಇದು ನಿನ್ನೆದು, ನಿನ್ನೆ ನಾನು ತಗೊಂಡು ಹಿಂಗೆ ಕಟ್ಟಿ ಇಲ್ಲೇ ಇಟ್ಟಿನ ಕವರ್ನ, ಇವೆಲ್ಲ ನಿನ್ನೆವು. ಸೊ ಇವತ್ತಿನ ಫ್ಲವರ್ಸ್ ನೋಡ್ರಿ, ಗಾಳಿ ಬೀಳ್ಲಿಕತ್ತದಲ್ಲ, ಕೈ ಕಳ. ಸೊ ಟೋಟಲಿ ಇವೆಲ್ಲ ಇವತ್ತಿನ ಹೂವು ನೋಡ್ರಿ. ಸೊ ಇದು ಇವತ್ತಿನ ನನ್ನ ಒಂದು ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಬಾಯ್.